ಇದು ಒಳಗಿಂದ ಪಂಚಾಯತಿ ಒಳಗಿಂದ ಶೂಟಿಂಗ್ ಮಾಡ್ಕೊರಿ.
ಇದು ನೋಡ್ರಿ, ಯಾನ ಉಪಯೋಗ ಇಲ್ಲ. ಕಸ ಹಾಕೋದೈತಿ, ತಕ್ಕೋದೈತಿ.
ಮತ್ ಕೇಳೋಣ, ನಾವು JCB ಹಚ್ಚಿ ಹೋಗ್ತಾರೆ. JCB ಯಾವಾಗ ಹಚ್ಚಿದಾರ ಹೇಳು.
ಯಾವಾಗ ಹಚ್ಚಿದಾರೆ?
ಹಾ, 3 ಕಿಪೆ JCB ಹಚ್ಚಿದಾರ ಹೇಳ್ತಾರ.
JCB ಅಂದ್ರೆ ಇಷ್ಟು ಕಸ ಬರ್ತಿರ್ತಾರೆ ಅದ.
ಇದೇನ್ರಿ ಇದು ತ್ಯಾಜ್ಯ ವಸ್ತುಗಳ ವಿಲೇವಾರಿ?
ಇದು ಹಾಕಿ ಕಸ ಮಾಡ್ಸೋದೈತಿ, ಹಾಕೋದೈತಿ.
ಒಮ್ಮೆ ಬಿ ಔಷಧಿ ಹೊಡೆದಿಲ್ಲ, ಯಾನೋ ಹೊಡೆದಿಲ್ಲ ಇದಕ್ಕ. ಒಮ್ಮೆ ಬಿ ಔಷಧಿ ಹೊಡೆದಿಲ್ಲ ಇದಕ್ಕ.
ನೋಡ್ರಿ ಅದು.
ಇಲ್ಲಿ ಈ ನಮ್ನೆ ನೋಡ್ಲಿ, ಅದು ಹೆಂಗ ಆಗ್ತೈತಿ. ಹೆಂಗ್ ಸರ ಇಲ್ಲಿ ಆಶ್ರಮಕ್ಕೆ ಬರೋದೈತು, ಬೇಕಾದ್ರೆ ನಾವ್ರ ಆಶ್ರಮಕ್ಕೆ ಹೋದೈತು. ಪರಿಸ್ಥಿತಿ ಏನ್ರಿ ನೀವು ಹೇಳ್ರಿ, ಆಶ್ರಮ ಅದ ಇದಕ್ಕೆ ಇದನ್ನ ನಾವು ವ್ಯವಸ್ಥೆ ಮಾಡಿ ಕೊಡ್ತೀವಿ. ಜಾಗ ಇಲ್ಲ ಅಂದ್ರೆ ಇವ್ರಿದ
ಇದಕ್ಕೊಂದು ಗುಂಡಿ,
ಇದಕ್ಕೊಂದು ಡಬಲ್ ಕಾಲ್ ಕೊಡ್ತಾಕತ್ತಿಲ್ಲ ನಮ್ಗೆ.
ಇದಕ್ಕೊಂದು ಗುಂಡಿ ಹೊಡೆದ ಇಲ್ಲಿ ಬಾತ್ರಪ್ಪ ಅಂತ ಹೇಳಕತ್ತಿ.
ಮತ್ ಕೇಳೋಣ, 3 ಸತಿ JCB ಹಚ್ಚಿ ಹೇಳ್ತಾ ಇವ್. ಸ್ವಾಮಿಗಳು ಬಂದು ಹೋದ ಹಾದಿ.
ಗೊತ್ತು ಮಾಡ್ಬೇಕು ಹಂಗ ಹಾದಿ.
ಮೇನ್ ರಸ್ತಾ ರೀ ಇದ, ಹೊಳಿ ಹಾದಿರಿ, ಆಶ್ರಮ ಹಾದಿರಿ. ಸಿದ್ದೇಶ್ವರ ಸ್ವಾಮಿಗಳು ಜಪ ಎದ್ದು ಮಹಾಪೂಜೆ ಆಗಿತ್ರಿ ಇಲ್ರಿ. ಅಂದ್ರು ಇದು ಅಂದ ಬಾಯಿಂದ ಒಟ್ಟೆ ಅವಾಗಿಂದ ರಸ್ತಾ ಇದು ಒಟ್ಟೆ ಖರಾಬ್ ಆಗೈತ್ರಿ. ರಸ್ತಾ ಒಟ್ಟು ಸುಧಾರಣೆ ಆಗಿಲ್ರಿ. ಇದ ಗಟ್ರ ಅಂತೂ ಒಟ್ಟು JCB ಹಚ್ಚಿ ಒಟ್ಟು ಗಟ್ರ ಸ್ವಚ್ಛತಾ ಮಾಡಂಗಿಲ್ರಿ. ಕಸದ ಒಟ್ಟಕ್ಕೆ ಔಷಧಿ ಹೊಡ್ಯಂಗಿಲ್ರಿ. ಊದ ಕಚರ ತಂದು ಇಲ್ಲಿ ಎಲ್ಲ ಕಸ ಹಾದಿ ಮೇಲೆ ಬೇಕದರಿ. ಹಾದಿ ಮೇಲೆ ಎಲ್ಲ ಮುಸುರಿ ಎಲ್ಲ ಕಸ ಯಾ ಹೂವ ಯಾ ಎಲ್ಲ ಕಚರ ಬಿಗಿದಿ ಕಾಚ ಎಲ್ಲ ಬಿದ್ದು ಹೋಗ್ಕ ಬರ್ಕ ರಸ್ತಾ ಎಲ್ಲ ಆಗೈತ್ರಿ. ಎಲ್ಲ ಹರ್ಜನ್ಗಳು ಕಬ್ಬು ಹೋದಾರಿ. ಅವಾಗ ಕಬ್ಬು ಹೋಗಿ ಬಿ ಅಡಚಣೆ ಅದಾವ್ರಿ. ಕಟ್ ಮಂಡ ಕಂಡ ಕಸ ಹಾವ ಹುಬ್ಚಿ ಎಲ್ಲ ಕಡೆ ಕಸಲ್ಲಿ ಭಾಳ ಕಡೆ ಬೆಳ್ದೈತ್ರಿ. ಅಂದ್ರ ಬಿ ಯಾರು ಪಂಚಾಯತಿ ಅವ್ರಾಗ್ಲಿ ಯಾರೋ ಅಲ್ಲಿ ಬದ್ರ ಜನ ಲಕ್ಷ ತಗೊಂಡಿಲ್ಲ ನಮ್ಮ ಬದಲ್ರಿ. ಇದು ಯಾರು ಮಾಡಿದ್ರ ಸ್ವಚ್ಛತಾ ಮಾಡಿ ಗ್ರಾಮ ಪಂಚಾಯತಿ ಮನವಿ ಕೊಟ್ಟಿರಿ.
ಇದ್ರ ಬಗ್ಗೆ ಗ್ರಾಮ ಪಂಚಾಯತಿ ನೀವು ಮನವಿ ಕೊಟ್ಟಿರ?
ನಮ್ಮ ಚೇರ್ಮನ್ ಇವ್ರ ಇವ್ರ ಕೊಟ್ಟಿರಿ, ಮೆಂಬರ್ ಹೋಗಿ ಕೊಟ್ಟಿರಿ. ಅಂದ್ರ ಅದ್ರ ಬದಲ್ ದುಡ್ಡಿಲ್ಲ ಏನಿಲ್ಲ ಅನ್ಕೋತ ಕೊಯ್ದತ್ತನ್ರಿ. ಅದ್ರ ಬದಲ್ ಒಟ್ಟು ಕೆಲಸ ಆಗಿಲ್ರಿ ಇಲ್ರಿ. ಯಾವ್ದು ಕೆಲಸ ಆಗಿಲ್ರಿ. ಇಲ್ದ ಇಟ್ ಕಸ ಬೀಳೋದ್ ಕಾರಣ ಅಂದ್ರೆ ಏನ್ರಿ, ಗೈರ್ನಿಗ ಆಗೈತ್ರಿ ಅದು. ಮತ್ ಮೇನ್ ಊರಾಂದ ನೀರೆಲ್ಲ ಇವೆಲ್ಲ ಇಲ್ಲೇ ಬರ್ತಾವ್ರಿ ಎಲ್ಲ. ಇವೆಲ್ಲ ಪೂರಾ ಪ್ಯಾಕ್ ಆಗೈತ್ರಿ ಅದು. ಬಾಟ್ಲಿ ಪಿಟ್ಲಿ ಕಸ ಚುರುಮುರ್ ಕಾದ ತುಂಬಿಲ್ಲ ಕಡೆ ಪ್ಯಾಕ್ ಆಗೈತ್ರಿ ಅದು. ಎಲ್ಲ ನೀರ್ ಒಂದ್ ಮನಿ ಐತ್ರಿ ಬೇರೆ ನೀರೆಲ್ಲ ಇದ್ರ ರಸ್ತೆ ಮೇಲೆ ಬರ್ತಾವ್ರಿ. ಎಲ್ಲ ಗಟ್ರ ನೀರ ಅವೆಲ್ಲ ತುಳ್ದು ಹೋಗೋದ್ರಿ. ಒಳಗ್ ನಾಯಿ ಪೀಲ ಮನಗಂಡ್ ಸಹಿತ ಅದ್ರ ಒಳಗ್ರಿ. ಇದ್ರೊಳಗೆಲ್ಲ ಕ್ಲಾಸ್ ರೀ. ಹಂಗ ಹೋಗ್ತೇವ್ರಿ, ಹಂಗ ನಿಶಿನಾಗ ಹಂಗ ಬರ್ತೇವ್ರಿ.
ಇಲ್ಲಿ ಒಂದು ಆಶ್ರಮ ಇದೆ, ಯಾವ್ದು ಆಶ್ರಮ ಇದು?
ಈ ಸಿದ್ದೇಶ್ವರ ಸ್ವಾಮಿ ಆಶ್ರಮಗಳು ರೀ ಇದು. ಎಲ್ಲ ಮಲ್ಲಿಕಾರ್ಜುನ ಸ್ವಾಮಿಗಳು ಬಿ ಇಲ್ಲೇ ಇದ್ರಿ ಅವ್ರಿ. ಇದ್ರಿಂದ ರೀ ಭಾಳ ಪುಣ್ಯ ಸ್ಥಳ ಐತ್ರಿ ಅದು. ಅಂದ್ರಿ ಬಿ ಊರಿಗೆ ರೀ ಒಂದ್ ಯಾನೋ ಒಂದ್ ತಿಳಿಬತ್ತೈತ್ರ ಬದಲ್ರಿ. ಅದ್ರ ಸಂಬಂಧ ಜರ ಊರ್ ಸ್ವಚ್ಛತಾ ಮಾಡ್ಕೊಂಡ, ಇದು ರಸ್ತಾ ಸ್ವಚ್ಛತಾ ಮಾಡ್ಕೊಂಡ ಎಲ್ಲರೂ ಚಲೋ ಮಾಡ್ಬೇಕಂಗ ನಮ್ ಕೆಲಸ ರೀ.
ಇವತ್ತು ಬೆಳಗ್ಗೆ ಕೇಳಿದಾಗ ಏನಂತಾರೆ ಅಧ್ಯಕ್ಷರು ಬಂದಿರಲ್ಲ?
ಅಧ್ಯಕ್ಷ ಬಂದಿರ ಅವ್ರು ಬಂದಂಗ್ರಿ ಅವ್ರಿಂದ ಅವ್ರಿಗೆ ಅವ್ರ ಕಲ್ಪನೆ ಇಲ್ಲ ಅದ್ರ ಮಾಡ್ದಾರ. ಖರೆ ನೋಡ್ತಾರ ಮಾಡ್ತಾರ ಎಲ್ಲ ಕಲ್ಪನಾ ಇಲ್ಲ ಅಂತಾರ ಅವ್ರು.
3 ಕಿಪಿ JCB ಹಚ್ಚಿದಾರ, 3 ಕಿಪಿ JCB ಹಚ್ಚಿಲ್ಲ ಇಲ್ಲಿ.
ಇನ್ನು 3 ಕಿವಿ ಬಂದ್ ಈ ಶಿಬಿ ನೋಡಿದಾರ ಅವ್ರು, ಅದ್ರಿ ಕಲ್ಪನಾ ಇಲ್ಲ ಅಂತಾರ ಅವ್ರು.
ಈಗ 3 ಕಿಪಿ ಹಚ್ಚಿ ಅಂತ ಕೇಳ್ರಿ, 3 ಕಿಪಿ ಹಚ್ಚಿರ ಹೇಳ್ರಿ, ಅದು ಕ್ವಶನ್ ಕೇಳ್ರಿ ನೀವು.
ಹಾ, 3 ಕಿವಿ ಹಚ್ಚಿಲ್ಲ ಅಲ್ರಿ, 3 ಕಿವಿ ಹಚ್ಚಿಲ್ರಿ, 3 ಕಿವಿ ಇಲ್ಲ ಸ್ವಚ್ಛತಾ ಆಗಿಲ್ರಿ ಅದು, ಪಕ್ಕಾ ಸ್ವಚ್ಛತಾ ಆಗಿಲ್ರಿ ಅದ.
ಅದೇ ಒಂದು ಯಾರು ಸ್ವಚ್ಛತೆ ಮಾಡಿದಾರ ಅಂತ ಹೇಳಿದ್ರು.
ನೀವು ಯೂಟ್ಯೂಬರ್ ಕಸ ಬರ್ದಿರ ಕಾರಣ ಏನ್ರಿ ಇದ್ದ? ಸ್ವಚ್ಛತಾ ಮಾಡ್ತೀರಂದ್ರೆ ಯೂಟ್ಯೂಬರ್ ಕಸ ಬರೋದು ಯಾರ್ ಕಾರಣ ಹೇಳ್ರಿ? ಸ್ವಾಮಿಗಳು ಹಬ್ಬಗಳು ಪೂಜೆ ಮಾಡ್ತಾರ ದಿನ ರೀ, ಹಿಂಗ ಹೋಗ್ತಾರ್ರಿ, ಹಿಂಗ ಬರ್ತಾರ್ರಿ. ಇವ ಹೂ ನೋಡ್ರಿ, ಇವ ಹೂ ಇದ್ರ ಹೋಗಿ ಅದು ಇದು ಮಾಡ್ತಾರ, ಅದನ್ನ ಇದು ಮಾಡ್ತಾರ್ರಿ.
ಇಲ್ಲಿ ನೀವು ಈ ಹದಿಲ್ ಹೋಗ್ತೀರ?
ಹಾ, ದಿನ ಇದ ಅಲ್ಲಿ ಹೋಗ್ತಾರ್ರಿ.
ಇದ ಹಾದಿಯಲ್ಲಿ ಹೋಗ್ತಾರ, ಇದ ಹಾದಿಯಲ್ಲಿ ಹೋಗ್ತಾರ.
ಒಂದು ಸಿದ್ದೇಶ್ವರ ಸ್ವಾಮಿಗಳು ಅಂದ್ರೆ ಪುಣ್ಯ ಸ್ಥಳ.
ಇದು ಹಾಂ, ಹೌದು ರೀ, ಹೌದು.
ಇಂಥ ಹೋಗುವಂತ ಸ್ಥಳಕ್ಕೆ ಇಂಥ ಹಿಂಗ ಹೊಲಸಂದ್ರ ಹೆಂಗ?
ಅಂದ್ರೆ ಹೆಂಗೆ ಏನ್ರಿ ಇದು ಎಲ್ಲ ಇದು ಹಾಕ್ಬೇಕು ರಾಡಿ ಇದು ಹೊಲಸು ಭಾಳ ಆಗೈತೆ ರೀ ಇಲ್ಲಿ.
ಹಾ ಹಾ
ಭಾಳ ಹೊಲಸಾಗಿದ್ರಿ ಅದು.
ಹೋಗ್ಲಕ್ಕ ಹಾದೇ ಇಲ್ಲ ರೀ ನೆಟ್ಟಗೆ.
ಹಾ, ನೀವು ಡೈಲಿ ಪೂಜೆ ಮಾಡ್ತೀರಿ?
ಹಾಂ, ಇಲ್ಲೇ ಮಾಡ್ತೇವೆ ಡೈಲಿ ಡೈಲಿ ರೀ,
ದಿನ ಡೈಲಿ ಪೂಜೆ ಮಾಡ್ತಾರೆ.
ಹಾ.
ಡೈಲಿ ಹೋಗತಾನೆ ಹೋಗತಾನೆ, ಡೈಲಿ ಹೋಗತಾನೆ.
ಇಂತ್ರ.
ಹೌದ್ರಿ ಹೌದ್ರಿ, ಹೊಲಸಾಗ್ಯದ್ರ ನಾವು ಒಪ್ಕೋತೀವ್ರಿ. ಅದ ಹೊಲಸು ಮಾಡೋರು ನಮ್ಮ ಗ್ರಾಮಸ್ಥರು ರೀ. ಸ್ವಚ್ಛತಾ ಇಡನ್ನ ಇಟ್ಕೋಕ್ ತಯಾರಿಲ್ರಿ ಯಾರು. ನಾವು ಒಮ್ಮೆ ನಡ್ಕೊಮ್ಮೆ ಆಳ ಹಚ್ಚಿದ್ರು, ಆಳ ಹಚ್ಚಿ 2 ದಿವಸ ಆಳ ಹಚ್ಚಕ್ ನಮ್ಗೆ ಕೊಡಿಸ್ಬೇಕ್ರಲ್ಲ. ಏನ್ ಮಾಡೋದಾರ ವಸೂಲಿ ಮಾಡ್ಬೇಕ್ರಿ. ಮತ್ತು ಇವ್ರು ಈಗ ನಮ್ಮ ಈಗ ಯಾರು ನಿಮ್ಮ ಮ್ಯಾಗ ಅಲಿಗೇಷನ್ ಮಾಡ್ಯಾರ, ಇವರು ಪಂಚಾಯತಿ ಮೆಂಬರ್ ಅದಾರ್ರಿ. ಅವ್ರು ಬಂದು ನಮ್ಗೆ ಒಂದು ಮಾತು ಹೇಳ್ಬೇಕಾಗಿತ್ತು. ಅದು
ಎಲ್ಲಿ ಸರ್ ಇದ್ರ ಸಾಕಷ್ಟು ಸಲ ಹೇಳಿದಾರ.
ಹೇಳ್ಯಾರ, ನಾವು ಸ್ವಚ್ಛ ಮಾಡ್ಯಾವ್ರಲ್ಲ, ಕೇಳ್ರಿ. ನಾವು ಅದು ಮಗದು ಮತ್ತೆ ಅದಾವನ್ ಕೇಳ್ರಿ. ಅವ್ನು JCB ಅವ್ನು ಕರೆಸ್ತೇನು ಏನ್ರಿ? JCB ಅವ್ನು ಕರೆಸಿ ಅವ್ನಿಗೂ ಕೇಳ್ರಲ್ಲ ನೀವು. ಅವ್ನಿಗೆ JCB ಹಚ್ಚಿದ ಅವ್ನಿಗೆ ಕೇಳ್ರಿ ನೀವು. ಈ 3 ಸಲ ನಾವು JCB ಬೈಸಿದೆವು, ಮತ್ತೆ ನಮ್ಗೆ ಹೇಳ್ಬೇಕಾಗಿತ್ತು. ಇವ್ರ ಏಕ್ದಮ್ ನಿಮ್ಮ ಕಡೆ ಹೋಗಿ ಇದು ಮಾಡ್ತಾರ, ಅದು ತಪ್ಪ. ನಾವು ಈಗ ಮುಂದೆ ನಿಂತು ಕೆಲಸ ಮಾಡ್ಕೊಂಡು ನಾವು ಯಾವ ಬಿಲ್ ತೆಗೆದು ಕೊಡ್ಲಿದ್ದಕ್ಕೆ ಅವ್ರು ನಮ್ಗೆ ಕೇಳ್ರಲ್ಲ.
ಈಗಾಗಲೇ PDO ಅವ್ರಿಗೆ ಹೇಳಿದ್ರಂತ್ರಿ, ಅವ್ರು ಏನೋ ನೋಡ್ದಿಲ್ಲ,
PDO ಅವ್ರು ನಮ್ಗೆ ಹೇಳಿಲ್ರಿ,
ದುಡ್ಡು ಪಂಚಾಯತಿಯಲ್ಲಿ.
ದುಡ್ಡಿಲ್ಲ, ಪಂಚಾಯತ್ಯಾಗ ದುಡ್ಡಿಲ್ಲ ಅಂತಾರೆ.
ನಮ್ಗೆ ಹೇಳಿಲ್ರಿ ಅವ್ರು. PDO ಅವ್ರ ಈ ವಿಷಯ ನಮ್ಗೆ ಗಮನಕ್ಕೆ ತಂದಿಲ್ರಿ. ಇವ್ರಾದ್ರೆ ನಮ್ಗೆ ಹೇಳ್ಬೇಕ್ರಲ್ಲ. ರವಿ ಗುಣಿಕೆ ಅವ್ರ ನನಗೆ ಒಂದು ಕಿವಿ ಮ್ಯಾಗ ಒಂದು ಮಾತು ಹೇಳ್ಬೇಕಾಗಿತ್ತು. ಇವರು ಯಾಕೆ ಹೇಳಿ ಕೇಳ್ರಲ್ಲ ಅವ್ರಿಗೆ. ಹಾಂ, ನಂಗೆ ನಾ ಏನು ಮಾತಾಡ್ತೀನಿ, ನೀವು ಮಾತಾಡ್ಬೇಡ. ಇಲ್ಲ, ನೀ ನಂಗೆ ಕೇಳಿದ್ದಿ ಅಂದ್ರೆ ನಾ ಯಾವ್ದು ದ್ಯಾವ್ರ ಕಟ್ಟಿ ಹೇಳ್ತೇನೆ.
ಕಿಪೆ ಹೇಳ್ರಿ, ನಾ 2-3 ಕಿಪೆ ಹೇಳಿದೇನ್ರಿ ಗೌಡ್ರ.
ನಾ ನೀ ಹೇಳಿದ ಮ್ಯಾಗ ನಾ ಹಚ್ಚಿದೇನ ಅವಾಗ, ಹೇಳಿದ ಮ್ಯಾಗ ಹಚ್ಚಿದ.
JCB 3 ಕಿಪೆ ಹಚ್ಚಿದಾರ ಹಿಡಿದ್ರಿ. ಅನ್ನ JCB 2 ಕಿಪೆ ಹಚ್ಚಿದ್ರು ಆಯ್ತು.
ಏ ಮಗದೊಮ್ಮನ ಕರೆ ಕರೆ ಮಗದಮ್ಮನ ಕರೆ ಮಗದಮ್ಮನ.
ಯಾಕೆ ಹಚ್ಚಿದಾರ ನೀವು ಹೇಳ್ರಿ ಎಲ್ಲ ಡ್ರೈವರ್ಗಳು.
ಮೂರ್ವಾರ ತಾಸ್ ಮೂರ್ವಾರ. ಏ ನೀ ನಾಟಕ ಮಾತಾಡೋದು ಹೇಳ್ತೇನ.
3 ಕಿಪೆ JCB ಹಚ್ಚಿದಾರ
ನಾ ಎಲ್ಲಿ ಹಚ್ಚಿಲ್ಲ ಅಂದ್ರೆ ನೀನು ನೋಡಿ ನಂದ ನಿಂದ ಮತ್ತೆ ಚಲೋ ಅಲ್ಲಿ ಹೇಳ್ತೇನ.
ಅದ ಯಾಕೆ ಗೌಡ್ರ JCB 3 ಕಿಪೆ ಯಾವಾಗ ಹಚ್ಚಿದ್ರಿ?
ಒಮ್ಮೆ ಕಂಟಿ ಕಡೆಗೆ ಹಚ್ಚಿ ಏ ಕೇಳ್ತಾನ.
ಒಮ್ಮೆ ಒಮ್ಮೆ ರೀ ಗೌಡ್ರ, ಒಮ್ಮೆ ಹಚ್ಚಿ ನಾಬಿ ಐತಿ, ನಾವು ಕುಚ್ಚ ಬೀತ ನಾಬಿತ್ತು ಒಮ್ಮೆ ಹಚ್ಚಿ 3 ಕಿಪೆ ಹಚ್ಚಿಲ್ರಿ.
ಕಂಟಿ ಕಡೆಗೆ ಒಮ್ಮೆ ಹಚ್ಚಿದ್ದೆ ಮೊನ್ನೆ. ಏ ಅಣ್ಣಮ್ಮನ ಕರೆ,
ಯಾವ ಅಣ್ಣಪ್ರಿ,
ಏ ಅಣ್ಣಪ್ಪ, ಏ ಅಣ್ಣಪ್ಪ,
ಅವ ಹಚ್ಚಿದವನ ಕರೆ.
ಯಾವ ಅಣ್ಣಪ್ಪ ಕರೆ ತಮ್ಮದಾನ ಕರೆ
ಏ ಆ
ಏ ಅಣ್ಣಪ್ಪ,
ಒಮ್ಮೆ ಹಚ್ಚಿದಿಲ್ಲ,
ಕುಲಕರ್ಣಿ ಹಚ್ಚಿಲ್ಲ.
ಏ ಹಚ್ಚಿದಾರ ಹಚ್ಚಿದಾರ ಆಯ್ತು
ಒಮ್ಮೆ ಹಚ್ಚಿದ್ರಿ
ಏನಿಲ್ಲ
ಮಾತಾಡ.
ಹೇಳ್ತಿದ್ರಿ.
ಏ ಇದಾರ ದಮ್ ಇಡ್ಲಾ, ಏ ದಮ್ ಇಡ್ ಕಾಕ.
ಏನಿಲ್ಲ,
ಅದ್ ನೀ ಹಚ್ಚಿದಾರ ಅವ್ರ JCB ತಿಳ್ಕೊಯ್ ಹಚ್ಚಿದಾರ. ಇನ್ನ ಬಿ ಕಸ ಬೆಳದಿ ಅದ್ರ ಅಟ್ಟ ಮಾತಾಡಲ್ಲ.
ಮಾತಾಡ್ರಿ ಯಾಕಂದ್ರೆ 3 ಕಿಪೆ JCB ಹಚ್ಚಿದ್ವು ಮತ್ತೆ ಅಪವಾದ
ಹಚ್ಚಿದೇವ್ ನಾವು 3 ಸಲ
ಏ ಹಚ್ಚ
ಹೊರಿಸ್ತಾರಂದ್ರ ನಮ್ಗೆ ಹೇಳ ನಂಗೆ ಸಿಡ್ದೈತ್ರಿ,
ಹಚ್ಚಿದೇವ್. ಏ
ಕಸ ಬೆಳೆದ ಕಾರಣ ಏನ್ರಿ ಅಂತ ರವಿ.
ಹೇಳ ನಂಗೆ ಸಿಡ್ದೈತೆ. ನೀವು ಡ್ರೈವರ್ಗಳು ಸಿಡ್ದಂಗ ನಮ್ಗೆ ಹೋಗಬೇಕ ಹಾಕ್ಬೇಕನ್ ಬೇಡ್ರಿ.
ಏ ಅದು ತಮ್ಮ ಇದ್ ಕೇಳಲ್ಲ. ಅವ 3 ತಾಸು ಏ ನಿಲ್ಲೋ ಜರ, ನಿಲ್ಲ 70,000 ರೂಪಾಯಿ ಐತೆ. ನಾನು ಹೇಳ್ತೇನೆ ಕೇಳ, ಸಹಿ ಮಾಡಿ ಕೊಡುವ ಅವ್ನು.
ಅದ್ರಿ ತಮ್ಮ ಜಾಬ್ರ ಇದು ಖರೆ ಸಹಿ ಮಾಡಿ ಕೊಡುವ ಮೇಡಮ್.
ಏನ್ ಮಾಡೋದ? ಹಾ ಒಂದು
ಪಂಚಾಯತಿ ಚೇರ್ಮನ್ ನಿಮ್ಗೆ ಹೆಂಗ್ ಮಾಡ್ತಾರ, ನಮ್ಗೆ ಹೆಂಗ್ ಮಾಡ್ತಾರ, ಇದ ವಿಚಾರ ಮಾಡ್ರಿ. ಇದ ವಿಚಾರ ಮಾಡ್ರಿ.
ಅಲ್ಲಪ್ಪ ನೀ
70,000 ರೂಪಾಯಿ ಇವ್ರ ಪದರದ ಹಾಕಿದ್ರಿ ಈಗ.
ಅಲ್ಲಿ PDO madam ಕಡೆ ನಾವು ಬೈಂದೇವ್ರಿ, ಅವ್ರ ದುಡ್ಡಿಲ್ಲ, ಅದಕ್ ನಾವ್ ಏನ್ ಮಾಡಕ್ ಬರಂಗಿಲ್ಲ ಅಂತ ಇದಾರ ನಮ್ಗ ಅವ್ರು.
70,000 ರೂಪಾಯಿ ಇವ್ರ ಪದರದ ಹಾಕಿದ್ರಿ. ಇವ್ರು ಬಿಲ್ ತೆಗೆದು ಕೊಡಕ್ಕೆ ತಯಾರಿಲ್ಲ ಅವ್ರು. ನಮ್ಮಂತವ್ರ JCB ರೊಕ್ಕ ತೆಗೆದು ಕೊಟ್ಟಾರ್ರಿ ಸಾಕ್.
ಅಲ್ರಿ ಏ ನಾ ಸ್ವಂತಾಗಿ ಮಾಡ್ತೇನೆ ರವಿ ಹೇಳ ಸುಮ್ಮ.
ಅದ ನೀವು ಸ್ವಂತ ಮಾಡಿಗೆ ಅದ ಹೇಳಿಕೆಲ್ಲ ಅಭಿ ಅದ ಹೇಳಿಕೆಲ್ಲ.
ನೀ ನನಗೆ ಹೇಳ, ನೀ ಸುಮ್ಮ ಇದ್ಯಾಕೆ ಮಾಡ್ತಿದ್ದೆಲ್ಲ?
ಇದ ರೊಕ್ಕ ನೀವು ತೆಗೆದು ಕೊಡುವಂತ ನೀವೇ ಹೇಳ್ತಿದ್ರಿ.
ನೀ ನಾವು ತಗದು ಕೊಟ್ರು ಇನ್ನ ಲಾಖ ರೂಪಾಯಿ ಹಾಕ್ತೇವಣ್ಣ.
ನಮ್ಮ ರೊಕ್ಕ ಯಾಕೆ ತೆಗೆದು ಕೊಡುವ್ರಿ? ಒಟ್ಟ ಹಾಕ್ರಿ. ಅದು ಪಂಚಾಯತಿ ಅವ್ರು ಸ್ಟಾಫ್ದವ್ರು ಮಾಡ್ಕೋಬೇಕು, ನಾವ್ ಯಾರು ನಿಂತು ಮಾಡ್ಕೊಳ್ಳೋರು ನಾವು.
ಹಾ ಮಾಡ್ತೇವಣ್ಣ. ಏನ ಸರಿ, ಈ ನಮೂನೆ ಮಾಡಬೇಡ. ನೀವು ಬಂದು ಹೇಳ್ತ ಬರ್ರಿ, ಸಮಾಧಾನ ಹೇಳ್ರಿ. ಆಗಿದ್ರಕ್ಕೆ ನಮ್ ನೀವು ಎಲ್ಲಿ ಹೋಗ್ರಿ. ನಂದೇನ ಅದಕ್ಕೆ ಇಲ್ಲ, ನಾವು ಅದು ಎಲ್ಲದಕ್ಕೂ ಲಡಕ್ಕೆ ತಯಾರಿದೇವ್ ನಾವು.
ಇಲ್ರಿ. ಆ ಪರಿಸ್ಥಿತಿ ಐತ್ರಿ ಅಲ್ಲಿ. ಆ ಪರಿಸ್ಥಿತಿ ನೋಡ್ರಿ,
ನಿಂದ ಅಷ್ಟ ಆದಿಲ್ಲ, ಅವ್ನು ಶೆಡಬಾಳ ಅದಿ ಹೇಳಕ್ಕೆ ಇಲ್ಲ ಅದು ಶೆಡಬಾಳ ಚಲೋ ನಮ್ಮ
ಎಡಬಲ ತುಳುರಿ, ಅದು ಎಷ್ಟ ತುಳುರಿ ಎಡಬಲ ಭಾಳ ಕೆಟ್ಟಾಗೈತಿ. ನೀವು ನೋಡ್ರಿ ಯಾನಲ್ಲಿ ಆಗ್ತದೆ ಆ ಪರಿಸ್ಥಿತಿ ಐತ
ಹೇಳ್ರಲ್ಲ ನೀವು ಸುಮ್ಮ. ಏನು ಅವಾಗ ಹೇಳು ಹೇಳು, ನನಗ ಅವ್ ಹೇಳಿಲ್ಲ ನೋಡಪ್ಪ ಅದು.
ನೋಡ್ರಿ. ನಾವು 50,000 ರೂಪಾಯಿ ಖರ್ಚು ಮಾಡಿದೇವ್ರಿ ಅದಕ್ಕ.
ಹೇಳಿಲ್ಲ ಮಾದೇವ್ 2 ಕಿಪೆ ಹೇಳಿಲ್ಲ.
50,000 ಖರ್ಚು ಮಾಡಿದ್ವಿ.
ನನಗೆ
ನನಗೆ ಹೇಳ್ಯಾನ, ನನಗೆ ಹೇಳ್ಯಾನ.
ನಿಂಗೆ ಹೇಳಿದಲ್ಲ, ಔಷಧ ಹೊಡಿ ಅಂದೆ, ಔಷಧ ಹೊಡೆದೆವು, ಗಿಡ ತೆಗಿ ಅಂದೆ, ಗಿಡ ತೆಗೆದೆವು.
ಹಾನಿ ಯಾರು ಹೋಗೋದಂದ್ರೆ.
ಏ ಬ್ಯಾಡ ಬಿಡ್ರಿ, ಅದು ಮ್ಯಾಲ ಹಾಕಿ ಮಾಡ್ರಿ ಬಿಡ್ರಿ, ಮ್ಯಾಲ ಹಾಕಿ ಬಿಡ್ರಿ ಏನ್
ಸುಮ್ಕೊಂಡ್ರಿ.
ಅಲ್ಲಿ
ವಿಡಿಯೋ ಯಾಕೆ ಬಂದಿಲ್ರಿ ಇನ್ನ?
ವಿಡಿಯೋ ಬರ್ಬೇಕಲ್ಲ.
ಸುಮ್
ಏ ನಾ ಯಾಕೆ
ಇಲ್ಲ ಯಾರ ಇದಾರು?
ಇಲ್ಲ ಅಂದಿಲ್ರಿ, ಅದ್ಯಾಗ ಹೇಳಿದ ರವಿಗೆ.
ಇಲ್ಲ ಯಾರ ಇದಾರು? ಏ ಅಲ್ಲಿ ಏನಾವಿ ಒಂದ್ 8 ದಿವಸ ಕಾಳು ಕುಣ್ಸ್ರಿ ಅಂದ್ರ ಅಲ್ಲಿ ಹಾದಿ ಬಿಟ್ರೆ ಕೊಂಡ್ರತ್ತೆ ಅವ್ರು.
ಸಂಜೆ ಮಿಂಚ
ಕಾಲು ಬಂದ ಮಾಡೋಲ್ಲ.
ಎಷ್ಟ ಬಿಡ ಆಯ್ತಾ?
ಬಡಗಿ ತಗೊಂಡ್ ಕೂತಿದ್ರಿ. ಸಂಜೆ ಮಿಂಚ ಚೇರ್ಮನ್ ಆದಾಗ ಬಡಗಿ ತಗೊಂಡ್ ಕೂತಿದ್ರು, ಅವಂಗ ಮಂದಿ ಬೇದ್ರು.
ಬೈತಾರ ಹಾದಿ ಬಿಟ್ಟು ಕುಂಡ್ಲಾಕ, ಹಾದಿ ಬಿಟ್ಟು ಕುಂಡ್ರ
ಆ ಸಂಡಾಸ್ ಕೂತಾಗ.
ಏನಿಲ್ಲಪ್ಪ, ಮ್ಯಾಗ ತಾಳ ಹತ್ತನ್ ತಗೋ.
ಅಂತ ಹೇಳ ಅವ್ರಿಗೆ ಒಂಜರ.
ಹಾ, ಇಲ್ಲ ಹಚ್ಚುನ್ ಬಿಡ್ರಿ, ಅದೆಲ್ಲ.